ಹಲೋ ಸ್ನೇಹಿತರೆ, ಈ ಕಥೆಯಲ್ಲಿ ನಾನು ವಸ್ತಾಸುರ ಸಂಹಾರವನ್ನು ಶ್ರೀಕೃಷ್ಣನು ಹೇಗೆ ಮಾಡುತ್ತಾನೆ ಎಂದು ಹೇಳುತ್ತೇನೆ. ಒಮ್ಮೆ ಕೃಷ್ಣನು ಬಲರಾಮನು ಯಮುನಾ ನದಿಯ ತೀರದಲ್ಲಿ ಆಟ ಆಡುತ್ತಿರುವಾಗ ವಸ್ತಾಸುರ ಎಂಬ ರಾಕ್ಷಸನು ಆ ಸೋದರರನ್ನು ಕೊಲ್ಲಲು ಒಂದು ಕರುವಿನ ರೂಪವನ್ನು ಧರಿಸುತ್ತಾನೆ. ಕರುವಿನ ರೂಪವನ್ನು ಧರಿಸುವುದರಿಂದ ರಾಕ್ಷಸನು ಇತರ ಕರುಗಳೊಡನೆ ಬೆರೆಯುವುದರಿಂದ ಸುಲಭವಾಯಿತು. ಆದರೆ ಕೃಷ್ಣನು ಇದನ್ನು ವಿಶೇಷವಾಗಿ ಗಮನಿಸಿದ್ದು ಅವನಿಗೆ ಆಗಲೇ ಗೊತ್ತಾಗಿಬಿಡುತ್ತದೆ. ರಾಕ್ಷಸನ ಬರುವಿಕೆಯನ್ನು ಕುರಿತು ಕೂಡಲೇ ಬಲರಾಮನಿಗೆ ತಿಳಿಸಿದನು. ಅಣ್ಣ ತಮ್ಮಂದಿಬ್ಬರು ಅವನ ಹಿಂದೆ ಹೋಗಿ ಸದ್ದಿಲ್ಲದೆ ಅವನನ್ನು ಹಿಡಿದುಕೊಂಡು ಕೃಷ್ಣನು ಆ ರಾಕ್ಷಸ ಕರುವಿನ ಹಿಂದಿನ ಎರಡು ಕಾಲುಗಳನ್ನು ಬಾಲುಗಳನ್ನು ಹಿಡಿದುಕೊಂಡು ಅದನ್ನು ರಭಸವಾಗಿ ಸುತ್ತಿ ಒಂದು ಮರಕ್ಕೆ ಎಸೆದನು. ರಾಕ್ಷಸನು ಪ್ರಾಣವನ್ನು ತೆಗೆದುಕೊಂಡನು. ಮರದ ಮೇಲಿಂದ ಭೂಮಿಗೆ ಬಿದ್ದನು. ರಾಕ್ಷಸನು ನೆಲದ ಮೇಲೆ ಸತ್ತಾಗ ಕೃಷ್ಣನ ಆಟದ ಗೆಳೆಯರೆಲ್ಲ ಒಳ್ಳೆಯ ಕೆಲಸ ಮಾಡಿದೆ, ಒಳ್ಳೆಯ ಕೆಲಸ ಮಾಡಿದೆ ಎಂದು ಅಭಿನಂದಿಸಿದರು. ಆಕಾಶದಲ್ಲಿ ನೆರೆದಿದ್ದ ದೇವತೆಗಳು ಬಹು ಸಂತೋಷಪಟ್ಟರು. ಮೇಲಿಂದಲೇ ಪುಷ್ಪವೃಷ್ಟಿ ಮಾಡಿದರು. ಈ ರೀತಿಯಲ್ಲಿ ಸಮಸ್ತ ಸೃಷ್ಟಿಯ ಪಾಲಕರಾದ ಶ್ರೀಕೃಷ್ಣ ಮತ್ತು ಬಲರಾಮರು ಪ್ರತಿದಿನವೂ ಕರುಗಳನ್ನು ನೋಡಿಕೊಳ್ಳುತ್ತಿದ್ದರು. ಹೀಗೆ ಬೃಂದಾವನದಲ್ಲಿ ಗೋಪಾಲಕರಾಗಿ ತಮ್ಮ ಬಾಲಲೀಲೆಗಳನ್ನು ಸವಿದರು. ಹೀಗೆ ವತ್ಸಾಸುರನ ಸಂಹಾರವನ್ನು ಶ್ರೀಕೃಷ್ಣವರು ಮಾಡಿದರು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.